ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಅನ್ಕೊತೀನಿ. ಇದು ನಂದು ಫ್ರೈಡೇ ವ್ಲಾಗ್ ನೋಡ್ರಿ. ಏನಂತ ಹೇಳಿದ್ರೆ, ನಾನು ಹಿಂದಿನ ವಿಡಿಯೋ ನೋಡಿದವರಿಗೆಲ್ಲ ಗೊತ್ತಿರ್ತೈತಿ, ನಾವು ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ಬಂದ ಮರನೇ ದಿವಸದ ವ್ಲಾಗ್ ರೀ ಇದು. ಏನಂತ ಹೇಳಿದ್ರೆ, ಹೋಗುವಾಗೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗೋದು ಒಂದು ಕೆಲಸ ಆದ್ರೆ, ಬಂದಿಂದ ಆ ಬ್ಯಾಗ್ನೆಲ್ಲನೂ ಮತ್ತೆ ಅದ್ರಾಗ ಇಟ್ಕೊಂಡಿದ್ದೆಲ್ಲ ವಸ್ತುನು ಮತ್ತೆ ತೆಗೆದಿಡೋದು ಅದೊಂದು ಕೆಲಸ ಆಗಿರ್ತೈತೆ ನೋಡ್ರಿ. ನಾನಿಲ್ಲೇ ಬೆಳಿಗ್ಗೆ ಅದ ಕೆಲಸನ ಮಾಡತ್ತಿದ್ದೆ. ಏನು ನಾವೇನು ತೊಗೊಂಡು ಹೋಗಿರ್ತೇವಲ್ಲ, ಅವಾಗ ಹೋಗುವಾಗ ಎಲ್ಲನೂ ಎಷ್ಟು ಚಂದ ಹೊಂದಿಸ್ಕೊಂಡಿರ್ತೇವಲ್ಲ, ಬಂದ್ಮೇಲೆ ಮತ್ತೆ ಅವನ್ನ ಅಷ್ಟು ಚಂದ ತೆಗಿಯಬೇಕಾರಿ, ಇಲ್ಲ ಅಂತಂದ್ರೆ ಸರಿಯಾಗಂಗಿಲ್ಲ. ಸೊ ಹಾಗಾಗಿ ಎಲ್ಲನೂ ನಾನೀಗ ಅವನ್ನೆಲ್ಲನೂ ತೆಗೆದು ಇಟ್ಕೊಳಕತ್ತಿದ್ದೆ ನೋಡ್ರಿ. ಗುಬ್ಬಿ ಎತ್ಕೊ ಅಂಥೇಳಿ ಅಳಾಕತ್ತಿದ್ಲ. ನಮ್ಮ ಮಂದ್ರ ಎಲ್ಲ ಅರಿಬಿ ಎಲ್ಲ ಇದ್ವಲ್ರಿ, ಅವನ್ನೆಲ್ಲನೂ ತೆಗೆದು ಇಟ್ಕೊಂಡ್ರಾತಂಥೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬೆಳಿಗ್ಗೆನ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಂಥದ್ದು. ಹಂಗೆ ಅದನ್ನೆಲ್ಲ ಮುಗಿಸ್ಕೊಂಡಾದ್ಮೇಲೆ ಎಲ್ಲ ಕಸ ಹೊಡೆದು ಎಲ್ಲ ಮುಗಿಸ್ಕೊಂಡು ಆಮೇಲೆ ಈಗ ನನ್ನ ವಿಡಿಯೋ ನೋಡೋರಿಗೆ ಗೊತ್ತಿರ್ತೈತಿ ಏನಂತ ಹೇಳಿದ್ರೆ, ನಮ್ಮದು ಬೆಳಗ್ಗಿಂದ ನಾಷ್ಟ ಏನಂತ ಹೇಳಿದ್ರೆ ರೊಟ್ಟಿ. ಯಾವಾಗಾದರೂ ಒಮ್ಮೆ ಬೇರೆ ಬೇರೆ ಇರ್ತೈತೆ ಅಷ್ಟೇ ರೀ. ಹಂಗೆ ಇವತ್ತು ರೊಟ್ಟಿನೂ ಮಾಡ್ಲಾರ್ದ ನಾವು ಭಾಳ ದಿವ್ಸನ ಆಗಿತ್ತು. ಯಾಕಂತ ಹೇಳಿದ್ರೆ ಹಂಗೆ ಒಂದು ಹಬ್ಬ ಬಂತು, ಸಂಕ್ರಮಣ ಬಂತು, ಆಮೇಲೆ ಈ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಹೋಗಿ ಬಂದ್ವಿ. ಹಾಗಾಗಿ ಅವಾಗೆಲ್ಲ ನಾನು ರೊಟ್ಟಿ ಎಲ್ಲ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಮಗೆ ಏನಂತ ಹೇಳಿದ್ರೆ, ಒಂದು ದಿವಸ ರೊಟ್ಟಿ ಬಿಟ್ರೂ ಅದು ಭಾಳ ದಿವಸ ಆದಂಗೆ ಆಗಿಬಿಟ್ಟಿರ್ತೈತೆ ರೀ. ಹಾಗಾಗಿ ಫಸ್ಟ್ ನಂದು ಹೆಂಗಂದ್ರು ನನ್ನ ವಿಡಿಯೋ ನೋಡೋರಿಗೆ ಗೊತ್ತಿರ್ತೈತಿ, ನಾನು ಬೆಳಿಗ್ಗೆ ನಮ್ದು ಏನಿದ್ರು ಮನ್ಯಾಗಿದ್ದೆ ಅಂತ ಹೇಳಿದ್ರೆ ಬೆಳಿಗ್ಗೆ ನಮ್ಮ ದಿನ ಶುರುವಾಗೋದು ರೊಟ್ಟಿಯಿಂದ ರೀ. ಹಂಗೆ ಯಾರೆಲ್ಲ ಆ ಒಂದು ವಿಡಿಯೋನ ನೋಡ್ಕೊಂಡು ಬಂದಿಲ್ಲಲ್ಲ, ಸೊ ಪ್ಲೀಸ್ ಹೋಗಿ ಆ ವಿಡಿಯೋನು ನೀವು ನೋಡ್ಕೊಂಡು ಬರ್ರಿ ಅಂತ ಹೇಳ್ತೀನಿ. ಕುಕ್ಕೆ ಸುಬ್ರಹ್ಮಣ್ಯ ಹೋಗಿದ್ದಾಗಿರಲಿ, ಆಮೇಲೆ ಸಂಕ್ರಮಣ ಹಬ್ಬ, ಅದ್ರ ಜೊತೆಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಎಲ್ಲ ಮಾಡಿದ್ವಿ, ಆ ಒಂದೆಲ್ಲ ವಿಡಿಯೋನು ನೀವು ನೋಡ್ಕೊಂಡು ಬರ್ರಿ ಅಂತ ಹೇಳ್ತೀನಿ. ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಅದರಿಂದ ನಮ್ಗೆ ಭಾಳ ಎನ್ಕರೇಜ್ಮೆಂಟ್ ಆಗುವಂಥದ್ದು. ಇನ್ನೂ ಒಂಥರ ಏನಂತ ಹೇಳಿದ್ರೆ ಮಾಡಬೇಕು ನಾವು ಒಂದೇನಾದರೂ ಅಂಥೇಳಿ ಅನಿಸುವಂಥದ್ದು, ಒಂಥರ ಎನ್ಕರೇಜ್ಮೆಂಟ್ ಇದ್ದಂಗೆ. ಸೊ ಹಂಗೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡೋರಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ ಅವರಿಗೆ thank you so much ಅಂತ ಹೇಳ್ಕೊಂಡು ನನ್ನ ನೋಡ್ರಿ, ನಂದು ಹೇಳಿದ್ದೆ ಅಲ್ಲ ರೊಟ್ಟಿ, ನಮ್ದು ರೊಟ್ಟಿಯಿಂದನ ದಿನ ಶುರುವಾಗುವಂಥದ್ದು. ಹೋಗಿ ಬಂದ ಮೇಲಂತೂ ಹೋಗೋದೇನೋ ಆರಾಮಾಗಿ ಎಲ್ಲ ರೆಡಿಯಾಗಿ ಖುಷಿಯಾಗಿ ಹೋಗಿ ಬರ್ತೀವಿ ರೀ. ಹೆಂಗೂ ಮನೆ ಬಿಟ್ಟು ಹೊಂಟೇವಲ್ಲ ನಾವು ತಿರ್ಗಾಡಕ್ಕೆ ಹೇಳಿ ದೇವ್ರಿಗೆ ಹೊಂಟೇವಿ ಹಂಗೆ ಹಿಂಗೆ ಅಂಥೇಳಿ ಜರ್ನಿ ಅಂದರೆ ಇಷ್ಟನ ರೀ ನನಗಂತೂ.
ಖುಷಿಲೇ ಹೋಗಿರ್ತೇವೆ. ಹೋಗುವಾಗ ಇರುವಂಥ ಹುಮ್ಮಸ್ಸು, ಆ ಒಂದು ಖುಷಿ ಬಂದ ಮ್ಯಾಲೆ ಇರಂಗಿಲ್ಲ ರೀ. ಯಾಕಂತಂದ್ರೆ ಹೋಗುವಾಗ ಪಟ ಪಟ ಮಸ್ತಾಗಿ ರೆಡಿಯಾಗಿ ಎಲ್ಲ ಬ್ಯಾಗೆಲ್ಲ ಮಸ್ತ್ ಪ್ಯಾಕ್ ಮಾಡ್ಕೊಂಡು ಹೊಕ್ಕೇವಿ. ಹೋಗುವಾಗ ಹೋಗಿ ಎಲ್ಲ ಬಂದ ಮ್ಯಾಲೆ <clears throat> ಏನಂತ ಹೇಳಿದ್ರೆ ಮನೆ ಎಲ್ಲ ಅವಾಗೇನು ಎಷ್ಟೊಂದು ಬಾಂಡೆ ಸಾಮಾನು ಎಲ್ಲನೂ ಇಟ್ಟು ಹೋಗಿರ್ತೀವಿ. ಯಾಕಂದ್ರೆ ಎಲ್ಲನೂ ಅವತ್ತು ಮಾಡ್ಕೊತ ಕುಂದ್ರಕ್ಕಾಗಿರಂಗಿಲ್ಲ. ಅರ್ಬಿ ಎಲ್ಲ ಒಗ್ದಲ್ಲೇ ಒಗೆದು ಹೋಗಿರ್ತೀವಿ. ಈ ರೀತಿ ಬಂದು ಮನೆ ನೋಡಿದ ಕೂಡಲೇ ಅಂದ್ರೆ ತಲೆ ತಿರುಗ್ಬೇಕು ರೀ ಒಂಥರ, ಆ ರೀತಿಯಾಗಿರ್ತೈತಿ. ಅದು ಹೇಳಿದ್ದೆ ಅಲ್ರಿ, ಬ್ಯಾಗ್ ಯಾವಾಗ ಹೆಂಗೆ ಹೊಂದಿಸ್ಕೊಂಡಿರ್ತೀವಲ್ಲ ಹಂಗೆ ಮಾರನೇ ದಿನ ಬಂದು ಆ ಬ್ಯಾಗೆಲ್ಲ ಇದನ್ನು ಮಾಡ್ಕೋಬೇಕು, ತೆಗಿಬೇಕು ಅದ್ರಾಗಿರೋದು ಎಲ್ಲ. ಮತ್ತು ಹೋಗಿ ಬಂದಂಥದ್ದು ಅರಿಬೆಲ್ಲ ಇರ್ತಾವಲ್ರಿ, ಅವನ್ನ ಮತ್ತು ಅಲ್ಲೆಲ್ಲ ತೊಳೆದು ಹಾಕಿರ್ತೀವಿ ಅಂದ್ರೂ ಇಲ್ಲಿ ಬಂದ್ಮೇಲೆ ಎಲ್ಲ ಸೇರಿ ಒಂದಷ್ಟು ಆಗಿರ್ತಾವೆ. ಮನ್ಯಾಗಿನೂ ಅವತ್ತಿಂದ ಒಂದಿನ ಇಟ್ಟು ಹೋಗಿರ್ತೀನಿ, ಒಂದಷ್ಟು ಅಲ್ಲಿ ತೊಗೊಂಡು ಹೋಗಿದ್ವು ಎಕ್ಸ್ಟ್ರಾ ಎರಡೆರಡು ಡ್ರೆಸ್ಸು, ಮತ್ತು ಅವತ್ತಿನವು ಎಲ್ಲ ಸೇರಿ ಒಂದು ಎರಡು ಬಕೆಟ್ ಮೂರು ಬಕೆಟ್ ಅರಿಬಿ ಆಗಿರ್ತಾವೆ ನೋಡಿರಿ. ಅಷ್ಟೆಲ್ಲ ಕೆಲ್ಸ ಇರ್ತೈತಿ. ಹಂಗೆ ಇಲ್ಲಿ ನೋಡಿರಿ ರೊಟ್ಟಿದೆಲ್ಲ ಮುಗಿಸ್ಕೊಂಡು ಹಂಗೆ ರೊಟ್ಟಿದ ಎಲ್ಲ ಅದು ಮುಗೀತ್ರಿ. ರೊಟ್ಟಿದು ಮುಗಿಸ್ಕೊಂಡು ಜಳಕ ಎಲ್ಲ ಮುಗಿಸ್ಕೊಂಡೆ. ನನ್ನ ವೀಡಿಯೋ ನೋಡೋರಿಗೆ ಗೊತ್ತಿರ್ತೈತೆ, ನಾನು ನಾಷ್ಟ ಮಾಡುವಾಗ ಆಲ್ಮೋಸ್ಟ್ ಗುಬ್ಬಿ ಮಲ್ಕೊಂಡಿರ್ತಾಳೆ. ಇವತ್ತಕ್ಕಿ ಮಲ್ಕೊಂಡು ಸ್ವಲ್ಪ ಮಲ್ಕೊಂಡಾಕೆ ಅಂದ್ರೆ ಎದ್ದು ಬಿಟ್ಟಿದ್ಲು ನೋಡಿರಿ. ಹಂಗೆ ಇದೇನಂತ ಹೇಳಿದ್ರೆ ನಾನು ಮಧ್ಯಾಹ್ನ ಎಲ್ಲ ಏನೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ ರೀ ಮಧ್ಯಾಹ್ನ. ಯಾಕಂದ್ರೆ ಅದು ಹೇಳಿದ್ದೆ ಅಲ್ರಿ, ಸಿಕ್ಕಾಪಟ್ಟೆ ಅರಿಬಿ ಆಗಿಬಿಟ್ಟಿದ್ವು, ಅವನ್ನೆಲ್ಲ ತೊಳೆಯೋದು ಇದೇ ಕೆಲಸ ಆತ. ಹಾಗಾಗಿ ನಾನೇನು ಮಧ್ಯಾಹ್ನ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬೆಳಿಗ್ಗೆ ಅದಷ್ಟು ಏನು ಮಾಡ್ಕೊಂಡಿದ್ದೆ ಅಲ್ಲ, ರೊಟ್ಟಿ ಮಾಡೋದು, ಆಮೇಲೆ ಅದಷ್ಟು ವಿಡಿಯೋ ಎಲ್ಲ ಮಾಡಿಟ್ಕೊಂಡಂಥದ್ದು ರೀ ನಾನು. ಹಂಗೆ ಇದೇನಂತ ಹೇಳಿದ್ರೆ ಸಂಜೆ ಮುಂದೆ ನಾನು ಮತ್ತೆ ನನ್ನ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡೆ ಅಂತ ಹೇಳ್ತೇನೆ ನೋಡಿರಿ. ಏನಂತ ಹೇಳಿದ್ರೆ ಸಂಜೆ ಮುಂದೆ 5 ಗಂಟೆ ಎಲ್ಲ ಆಗಿತ್ತು ನೋಡಿರಿ. ಅವಾಗ ಎಲ್ಲ ಕಸ ಎಲ್ಲ ಹೊಡ್ಕೊಂಡು ದೀಪ ಎಲ್ಲ ಹಚ್ಬೇಕಂತ ಹೇಳಿ ಕಸ ಹೊಡ್ಕೊಳಕತ್ತಿದ್ದೆ. ಹಂಗೆ ಮತ್ತು ಸೃಜನ್ ಏನಂತ ಅಂದ ಅಂದ್ರೆ ಊಟ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವ ಹೆಂಗೆ ಮಾಡ್ತಾನಂದ್ರೆ ಒಂದೊಂದು ದಿನ ಸ್ಕೂಲ್ಗೆ ಹೋಗಿ ಬಂದಮೇಲೆ ಊಟ ಮಾಡ್ತಾನೆ ರೀ. 4 ಗಂಟೆ 4 ಗಂಟೆ ಮೇಲೆಲ್ಲ ಬರ್ತಾನೆ. ಬಂದಾದ್ಮೇಲೆ ಊಟ ಮಾಡ್ತೇನೆ ಅಂತ ಒಂದೊಂದು ಸಲ ಹೇಳ್ತಾನೆ, ಒಂದೊಂದು ಸಲ ಊಟ ಮಾಡು ಅಂತ ಹೇಳಿದ್ರೂ ಮಾಡೋಂಗಿಲ್ಲ. ಇವತ್ತೇನಂತ ಹೇಳಿದ್ರೆ ಊಟ ಮಾಡ್ತೇನೆ ಅಂತಂದ. ಅದಕ್ಕೆ ನಾನು ಏನಂದೆ, ಮತ್ತು ಅವ ಹಂಗೆ ಊಟ ಮಾಡ ಕೈಕಾಲು ತೊಳ್ಕೊಂಬ ಅಂದ್ರೆ ದೀಪ ಹಚ್ಚೋ ಕೈಕಾಲು ತೊಳಿತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ನೀನು ತಡಿ, ನಾ ಹೆಂಗೂ ಈಗ ಟೈಮ್ ಆಗೈತಲ್ಲ 5 ಗಂಟೆ, ಎಲ್ಲ ಕಸ ಹೊಡಿತೀನಿ, ಆಮೇಲೆ ಕೈಕಾಲು ತೊಳ್ಕೊಂಡು ದೀಪ ಹಚ್ಚಿ ಆಮೇಲೆ ಊಟ ಮಾಡುವಂತಿ ಅಂತ ಹೇಳಿದ್ದೆ ರೀ ಅವಂಗೆ. ಹೇಳಾದ್ಮೇಲೆ ನಾನೆಲ್ಲ ಕಸ ಎಲ್ಲ ಗುಡಿಸ್ಕೊಂಡೆ. ಗುಡ್ಸಾದ್ಮೇಲೆ ನಂದು ಕೈಕಾಲು ಮುಖ ತೊಳೆದು ಅವರಿಬ್ರಿಗೂ ಕೈಕಾಲು ಮುಖ ತೊಳಸಿ ನಾನೀಗ ಏನಂತ ಹೇಳಿದ್ರೆ ಸಂಜೆ ಮುಂದಿಂದ ದೀಪ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನೋಡಿರಿ. ಗುಬ್ಬಿನೂ ಎಚ್ಚರಿದ್ಲ, ಒಂದೊಂದು ಟೈಮ್ ಆಕಿನೂ ಮಲ್ಕೊತಾಳೆ. ಆದ್ರೆ ಆಕಿದು ಈಗ ಹೆಂಗಂದ್ರೆ ದೊಡ್ಡವ್ರು ಆಗದಂಗೆ ಮಕ್ಳು ಸ್ವಲ್ಪ ನಿದ್ದೆ ಕಡ್ಮೆ ಮಾಡ್ತಾರೆ ರೀ ಅವ್ರು. ಹಂಗೆ ಈಗ ಒಂದು ಸ್ವಲ್ಪ ಆಕಿದ್ದು ನಿದ್ದೆ ಕಡಿಮೆ ಆಗತೈತ್ರಿ ಬರ್ಬರ್ತಾ. ಹಂಗೆ ನಾನೆಲ್ಲ ಕಸ ಹೊಡೆದು ಕೈಕಾಲು ಮುಖ ತೊಳೆದು ಈಗ ಏನಂತಂದ್ರೆ ದೀಪ ಎಲ್ಲ ಹಚ್ಕೊಳಕತ್ತಿದ್ದೆ ನೋಡಿರಿ. ಹಂಗೆ ಇವತ್ತು ಸೃಜನ ಇವತ್ತಲ್ಲ, ಅವ ಯಾವಾಗಿದ್ದರೂ ಡೈಲಿ ಸಂಜೆ ಮುಂದೆ ಕೈಕಾಲು ಮುಖ ತೊಳೆದಾದ್ಮೇಲೆ ದೀಪ ಹಚ್ಚುವಾಗ ದಿನಾಲೂ ಶ್ಲೋಕ ಹೇಳ್ತಾನೆ ರೀ. ಹಂಗೆ ಇವತ್ತೂ ಹೇಳತ್ತಿದ್ದ ನೋಡಿರಿ, ನೀವು ಕೇಳ್ಬರ್ರಿ.
ಭೂತಗಣ ಸಹಿತಂ ಕಪಿತಂ ಜಂಬೂ ಫಲಸಾರ ಭಕ್ಷಿತಂ ಕಾರಣಂ ಶೋಕನಾಶ ಕಾರಣಂ ನಮಾಮಿ ಗಣೇಶ ಪಾಪಂಕಜಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು. ತಂದೆ ನೀನು, ತಾಯಿ ನೀನು, ಗುರು ನೀನು, ಬೆಳಕು ನೀನು, ನೀ ಅಲ್ಲದೆ ಮತ್ತೆ ಕೂರಿಸೋಡಿಯ ಗಣಪತಿ ರಾಯ ಮುಗಿಯಲು ಕೈಯ ಸಂಸಾರ ಹಿಂಸೆ ಮಾಡಿದ ತಪ್ಪಿದರೆ ಒಪ್ಪಿಕೊಳ್ಳಯ್ಯ. ಮಹಾಕಾಯ
ಸೂರ್ಯಕೋಟಿ ಹೇಳು ಗುಬ್ಬಿ, ಹೇಳ.
ಸಮಪ್ರಭ.
ವಕ್ರತುಂಡ
ಮಹಾಕಾಯ.
ಈ ರೀತಿ ಎಲ್ಲ ನಮ್ದು ಆಲ್ಮೋಸ್ಟ್ ಡೈಲಿ ಈವ್ನಿಂಗ್ ಇದೇ ರೀತಿನೇ ಇರ್ತೈತೆ ನೋಡ್ರಿ. ಏನಂದ್ರೆ ದಿನ ಕಸ ಹೊಡಿಯೋದು, ಅವರಿಬ್ರಿಗೂ ಕೈಕಾಲು ಮುಖ ತೊಳಸ್ತೀನಿ. ತೊಳ್ಸಾದ್ಮೇಲೆ ಅವಂಗಂತೂ ಡೈಲಿ ಶ್ಲೋಕ ಹೇಳು ಅಂತ ಹೇಳ್ಬೇಕು, ಅವಾಗಷ್ಟೇ ಹೇಳ್ತಾನೆ. ಎಲ್ಲ ಬರ್ತಾವೆ. ಯಾವಾಗಂದ್ರೆ ಒಂದು 3 ವರ್ಷದವ ಇದ್ದಾಗಿಂದನೂ ಕಲಿಸ್ಕೊಟ್ಟೇನಿ, ಅವಾಗಿಂದನೂ ಹೇಳ್ತಾನೆ. ಆದ್ರೇನ ಈ ತಾನಾಗೆ ಹೇಳಂಗಿಲ್ಲ, ಹೇಳು ಅಂತ ನಾವು ಹೇಳ್ಬೇಕು, ಫೋರ್ಸ್ ಮಾಡ್ಬೇಕು, ಅವಾಗಷ್ಟೇ ಹೇಳು ಅಂತದ್ರಿ ಅವ. ಹಂಗೆ ಈಗೆಲ್ಲ ಕೈಕಾಲು ಮುಖ ತೊಳ್ದ, ಊಟ ಮಾಡಂತ ಹೇಳಿದ್ರೆ ಊಟ ಮಾಡಂಗಿಲ್ಲ ರೀ ಒಂದೊಂದು ದಿವ್ಸ. ಇವತ್ತು ಯಾಕೋ ತಾನೇ ಊಟ ಮಾಡ್ತೇನಂತ ಹೇಳಿದ. ಹಾಗಾಗಿ ಅವಂಗೀಗ ಹೆಂಗೂ ಮತ್ತು ರಾತ್ರಿ ಎಲ್ಲ ಲೇಟ್ ಆತಂತಂದ್ರೆ ನೀ ಆಮೇಲೆ ಮಾಡುವಂತೆ ಅದು ಅಂತಂದ್ರೆ ಮುಗೀತು, ಮತ್ತು ಅಲ್ಲಿಗೆ ಊಟ ಬಿಟ್ಬಿಡ್ತಾನೆ. ಆಮೇಲೆ ರಾತ್ರಿ ನಿದ್ದೆ ಬಂದೈತೆ ಅಂತ ಹೇಳಿ ಮಲ್ಕೊಂಡು ಬಿಡ್ತಾನೆ. ಹಾಗಾಗಿ ನೀರು ಕೊಟ್ಟೆ ರೀ. ಅದ್ರ ಜೊತೆಗೇನ ಗುಬ್ಬಿಗೂ ಊಟ ಮಾಡ್ಸಿದ್ರಾತ ಅಂಥೇಳಿ ಅವನ ಜೊತೆ ಆದ್ರೆ ಆಕಿನೂ ಊಟ ಮಾಡ್ತಾಳೆ ರೀ. ಹಾಗಾಗಿ ಇಬ್ಬರಿಗೂ ಸೇರಿಸಿ ನಾನು ಊಟ ಮಾಡ್ಸಾತಿದ್ದೆ ನೋಡಿರಿ. ಹಂಗೆ ಇದೇನಂತಂದ್ರೆ ರಾತ್ರಿ ನಾನು ಮಾಡ್ಕೊಂಡಂಥ ವಿಡಿಯೋ. ರಾತ್ರಿ ರೊಟ್ಟಿ ಇದ್ದು ರೀ, ಅದಕ್ಕೆ ಪಲ್ಯ ಇರಲಿಲ್ಲ, ಬೆಳಿಗ್ಗೆ ಮಾಡಿದ್ದ ಖಾಲಿಯಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಕುಂಬಳಕಾಯಿ ಇತ್ತು, ಮಾಡ್ಕೊಂಡ್ರಾತ ಅನ್ನಕ್ಕೆ ರೊಟ್ಟಿಗೆ ಎರಡಕ್ಕೂ ಆಕತಿ. ರೊಟ್ಟಿ ಅಂತೂ ಇದ್ದು ರೀ ತಿನ್ನಕ್ಕೆ, ಹಾಗಾಗಿ ಮಾಡ್ಕೊಂಡ್ರಾತ ಅಂಥೇಳಿ ಇಲ್ಲಿ ಕುಂಬಳಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಂಗೆ ಅದ್ರದ್ದು ಬೀಜದ ಚಟ್ನಿ ಎಲ್ಲ ಮಾಡ್ತೀವಿ ರೀ. ಅದು ನಮ್ಮ ಅವ್ವ ಎಲ್ಲ ಇದ್ದಾಗನೂ ಮಾಡ್ತಿದ್ರು, ಭಾಳ ಚಲೋ ಆಕತ್ರಿ. ಆಮೇಲೆ ಅದು ಹೆಲ್ತಿಗೂ ಭಾಳ ಅಂದ್ರೆ ಭಾಳ ಚಲೋ ರೀ. ಅದ್ರದ್ದು ಈಗೇನು ಬೀಜ ಇರ್ತೈತಲ್ಲ ರೀ, ಕುಂಬಳಕಾಯ್ದು ಬೀಜ ಅದು. ಹಾಗಾಗಿ ಅದನ್ನೆಲ್ಲನೂ ತೆಗೆದು ಇಟ್ಕೊಂಡ್ರಾತಂತ ಹೇಳಿ ಇಲ್ಲಿ ನಾನು ತೆಗೆದು ಇಟ್ಕೊಳಕತ್ತಿದ್ದೆ ನೋಡಿರಿ.
ಅದು ರಾತ್ರಿಗೆ ಕುಂಬಳಕಾಯಿ ಪಲ್ಯ ನೋಡಿರಿ ಈ ರೀತಿ ಎಲ್ಲ ಮಾಡ್ಕೊತಿದ್ದೆ. ಏನಂತ ಹೇಳಿದ್ರೆ ಕುಂಬಳಕಾಯಿ ನಾವು ಹಂಗೆ ನೀರೆಲ್ಲ ಹಾಕಿ ಕುದಿಸಿದ್ವಿ ಅಂದ್ರೆ ಲಘು ಕುದಿಯಂಗಿಲ್ಲ ರೀ, ಕುದಿಯಾಕ ಭಾಳ ಟೈಮ್ ತಗೋತೈತೆ ರೀ ಅದು ಮೆತ್ತಗೆ. ಅದಕ್ಕೆ ಅದನ್ನ ಏನು ಮಾಡ್ಬೇಕಂತ ಹೇಳಿದ್ರೆ ಈ ರೀತಿ ಎಣ್ಣೆ ಒಳಗೆ ಹಾಕಿ ಅದನ್ನು ಚಲೋ ಹೊತ್ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಅದ್ರಾಗ ಒಂದು ಸ್ವಲ್ಪ ಈ ರೀತಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಉಪ್ಪೆಲ್ಲ ಹಾಕಿ ಅದನ್ನು ಇನ್ನೂ ಫ್ರೈ ಮಾಡಕ್ಕೆ ಬಿಟ್ಬಿಟ್ರೆ ರೀ ಒಂದು ಸ್ವಲ್ಪ ಅದು ಬೇಯ್ಬೇಕು. ಉಪ್ಪೆಲ್ಲ ಹಾಕಿದ್ಮೇಲೆ ಅದು ನೀರು ಬಿಡ್ತೈತಲ್ಲ ರೀ ಉಪ್ಪು, ಹಾಗಾಗಿ ಅದನ್ನ ಒಂದು ಸ್ವಲ್ಪ ಈಗ ನಾನು ಏನು ಮಾಡ್ತೇನೆ ಅಂದರೆ ಉಪ್ಪೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಬೇಯಕ್ಕೆ ಬಿಡ್ತೇನೆ ರೀ. ಆವಾಗ ಅದು ಏನಂತ ಹೇಳಿದ್ರೆ ಪಟ ಪಟ ಅಂಥೇಳಿ ಬೆಂದು ಬಿಡ್ತೈತೆ ರೀ. ಅದು ಭಾಳ ಮೆತ್ತಗೆ ಆಕತ್. ನನಗಂತೂ ಮೆತ್ತಗನ ಆಗ್ಬೇಕು ಇದು ಕುಂಬಳಕಾಯಿ ಪಲ್ಯ, ಗಟ್ಟಿ ಇತ್ತಂದ್ರೆ ಅಷ್ಟು ರುಚಿ ಕೊಡೋಂಗಿಲ್ಲ. ಸೊ ಹಾಗಾಗಿ ನಾ ಇದೇ ರೀತಿ ಮಾಡುವಂಥದ್ದಿಲ್ಲ. ಕುಂಬಳಕಾಯಿ ನಾವು ನೀರು ಹಾಕಿ ಕುದಿಸಿದ್ವಿ ಅಂದ್ರೆ ಲಘುನ ಕುದಿಯಂಗಿಲ್ಲ ರೀ, ಅದು ಕುದಿಯಾಕ ಭಾಳ ಟೈಮ್ ಹಿಡಿತೈತಿ. ಅದನ್ನು ನಾವು ಈ ರೀತಿ ಎಣ್ಣೆಗೆ ಅದನ್ನು ಹಾಕಿ ಸ್ವಲ್ಪ ಮ್ಯಾಲೆ ಉಪ್ಪು ಹಾಕಿ ಅದನ್ನು ಬೇಯಿಸ್ಕೊಂಡ್ರೆ ಭಾಳ ಲಘುನ ಮೆತ್ತಗೆ ಬೇಯುವಂಥದ್ದು ನೋಡಿರಿ. ಈ ರೀತಿ ಅದನ್ನು ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಎಷ್ಟು ಲಘು ಮೆತ್ತಗಾಗಿರ್ತೈತೆ ಅಂದ್ರೆ ಭಾಳ ಮೆತ್ತಗೆ ಈ ರೀತಿಯಾಗಿ ಆಗಿರ್ತೈತೆ ನೋಡಿರಿ. ಹಂಗೆ ಅದಕ್ಕೆಲ್ಲ ಟೊಮ್ಯಾಟೊ ಎಲ್ಲ ಹಾಕ್ಕೊಂಡು ಈ ರೀತಿಯಾಗಿ ನಾನು ರಾತ್ರಿ ಅದನ್ನು ಹೆಂಗೋ ರೊಟ್ಟಿದ್ವಲ್ಲ ಮಾಡ್ಕೊಂಡ್ರಾತಂತ ಹೇಳಿ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಹಂಗೆ ಪ್ಲೀಸ್ ನನ್ನ ಒಂದು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ನಿಮ್ಗೆ ಇಷ್ಟ ಆಗಿತ್ತು ನನ್ನ ವಿಡಿಯೋ ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ಮತ್ತು ನಿಮ್ದು ಏನಾದರೂ ಒಪಿನಿಯನ್ ಇತ್ತು ಅಂತಂದ್ರೆ ಕಮೆಂಟ್ ಒಳಗೆ ಹೇಳ್ರಿ ಅಂತ ಹೇಳ್ತೀನಿ. ನಂಗೆ ಇವತ್ತೇನಂತ ಹೇಳಿದ್ರೆ ಅದು ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಹೋಗಿ ಬಂದಿದ್ವಲ್ರಿ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಎಷ್ಟಾತಲ್ಲ ಇಷ್ಟ ಇವತ್ತು ನಾನು ವಿಡಿಯೋ ಮಾಡ್ಕೊಂಡಂಥದ್ದು. ಸೊ.